ಹಲೋ ಎವ್ರಿವನ್, ಐವತ್ತೆರಡನೇ ಪ್ರಶ್ನೆಯನ್ನು ನೋಡೋಣ. ಸಿನ್ನಬಾರನ್ನು ಅಪಕರ್ಷಿಸುವ ವಿಧಾನ ತಿಳಿಸಿ. ಸಿನ್ನಬಾರನ್ನ ಸಿನ್ನಬಾರ್ ಅಂತ ಅಂದ್ರೆ ಇದು ಪಾದರಸದ ಒಂದು ಅದಿರು. ಸಿನ್ನಬಾರ್ ಅಂತ ಅಂದ್ರೆ ಪಾದರಸದ ಅದಿರು. ಅದು ಎಚ್ ಜಿ ಎಸ್ ರೂಪದಲ್ಲಿ ಇರತ್ತೆ, ಅಂದ್ರೆ ಲೋಹದ ಸಲ್ಫೈಡ್ ರೂಪದಲ್ಲಿ ಇರತ್ತೆ. ಸೊ ಮೊದಲಿಗೆ ಇದನ್ನ ಲೋಹದ ಸಲ್ಫೈಡ್ ಅನ್ನ ಎಚ್ ಜಿ ಎಸ್ ಅನ್ನ ಇಲ್ಲಿ ಹುರಿಯುವಿಕೆ ಆಗತ್ತೆ. ಮೊದಲಿಗೆ ಇದು ಹುರಿಯುವಿಕೆ ಆಗತ್ತೆ. ಹುರಿಯುವಿಕೆ ಆಗಿ H G O plus S O two ಆಗ್ತಾ ಇರತ್ತೆ. ನಂತರದಲ್ಲಿ ಇಲ್ಲಿ ಲೋಹದ ಆಕ್ಸೈಡ್ ಉಂಟಾಯ್ತು. ಈ ಲೋಹದ ಆಕ್ಸೈಡ್ ಅನ್ನ ಎರಡನೇ ಹಂತದಲ್ಲಿ ಏನ್ ಮಾಡ್ತಾರೆ, ಅಪಕರ್ಷಣೆಗೆ ಒಳಗಾದಾಗ, ಅಂದ್ರೆ ಹೆಚ್ಚಿನ ಇನ್ನೂ ಹೆಚ್ಚಿನ ಉಷ್ಣಾಂಶದಲ್ಲಿ ಕಾಯಿಸಿದಾಗ ಇದನ್ನ ಏನಾಗತ್ತೆ, ಎಚ್ ಜಿ ಮತ್ತೆ ಓ ಟು ಉಂಟಾಗ್ತಾ ಇರತ್ತೆ. ಇದಕ್ಕೆ ಶಾಖವನ್ನ ಕೊಟ್ಟಾಗ, ಉಷ್ಣಾಂಶವನ್ನ ಕೊಟ್ಟಾಗ ಇದು ಅಪಕರ್ಷಿಸಿ ನಮ್ಗೆ ಲೋಹ ಸಿಗ್ತಾ ಇರತ್ತೆ. ಎರಡನೇ ಹಂತ ಅಪಕರ್ಷಣೆ. ಲೋಹದ ಆಕ್ಸೈಡ್ ಅನ್ನ ಉಷ್ಣ ಒದಗಿಸಿದಾಗ ಲೋಹವು ದೊರಕುತ್ತದೆ. ಅಪಕರ್ಷಣೆ ಹೊಂದಿ ಲೋಹವು ದೊರಕುತ್ತದೆ.